ಹಲೋ ವೀಕ್ಷಕರೇ, ನಾವು ಇವತ್ತು ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಮಾಡಲು ತೋರಿಸ್ತಾ ಇದ್ದೀನಿ. ಈ ರೀತಿ ಸಣ್ಣ ಸಣ್ಣ ಬದನೆಕಾಯಿಗಳನ್ನು ತೆಗೆದುಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿಗಳನ್ನು ಸಿಪ್ಪೆ ಸುಲಿದು ಇಟ್ಟಿದ್ದೀನಿ. ಸ್ವಲ್ಪ ಕೊತ್ತಂಬರಿಯನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಕರಿಬೇವು ಎಲೆಗಳನ್ನು ತೊಗೊಂಡಿದ್ದೀನಿ. ಈಗ ಬದನೆಕಾಯಿ ಮೇಲಿನ ಸ್ವಲ್ಪ ಸಣ್ಣ ಮುಳುಗಳಿರ್ತಾವೆಲ್ಲ ತೆಗೆದು ಈ ರೀತಿ ಕಟ್ ಮಾಡಿಟ್ಟಿದ್ದೀನಿ. ಈ ರೀತಿ ಕಟ್ ಮಾಡಬೇಕು. ಬದನೆಕಾಯಿಗಳನ್ನು ಈ ರೀತಿ ನೀರಲ್ಲಿಟ್ಟರೆ ಒಳಗಡೆ ಕಪ್ಪಗಾಗೋದಿಲ್ಲ. ಅದರ ಸಲುವಾಗಿ ಈ ರೀತಿ ನೀರಲ್ಲಿ ಇಟ್ಟು ಆಮೇಲೆ ನಾವು ಅದರಲ್ಲಿ ಮಸಾಲೆನ ತುಂಬಬೇಕು. ಒಂದು ಸ್ಪೂನ್ ಗರಂ ಮಸಾಲ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಕೋಕೋನಟ್ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಗುರೆಳ್ಳು ಪೌಡರ್, ಎರಡು ಸ್ಪೂನ್ ಶೇಂಗಾ ಪೌಡರ್, ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿಯನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು, ರುಚಿಗೆ ತಕ್ಕಷ್ಟು ನೋಡಿಕೊಂಡು. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿ ಕಲಸಬೇಕು. ಎರಡು ಎರಡು ಸ್ಪೂನ್ ಮೊಸರು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ರೀತಿ ಎಲ್ಲ ಕಲಸಿದ ನಂತರ ಈಗ ಕಟ್ ಮಾಡಿಟ್ಟಿರುವ ಬದನೆಕಾಯಿಗಳನ್ನು ತಗೊಂಡು ಒಂದೊಂದಾಗಿ ಈ ರೀತಿ ಫಿಲಪ್ ಮಾಡಬೇಕು. ಈ ರೀತಿ ಎಲ್ಲ ಬದನೆಕಾಯಿಗಳಲ್ಲಿ ತುಂಬಬೇಕು. ಇಷ್ಟು ಬದನೆಕಾಯಿಗಳನ್ನು ತುಂಬಿದ ನಂತರ ಒಗ್ಗರಣೆ ಹಾಕಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ. ಈಗ ಒಲೆ ಹಚ್ಚಿ ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಡಬೇಕು. ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕಬೇಕು, ಸ್ವಲ್ಪ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಜಜ್ಜಿ ಹಾಕಿದ್ದೀನಿ. ಇದು ಒಗ್ಗರಣೆಗೆ ಈಗ ಆಗಲೇ ಫಿಲಪ್ ಮಾಡಿಟ್ಟಿರುವ ಬದನೆಕಾಯಿಗಳನ್ನು ಹಾಕಬೇಕು. ಈಗ ಇವನ್ನ ಚೆನ್ನಾಗಿ ಎಣ್ಣೆಲಿ ಒಂದು ಎರಡು ನಿಮಿಷದವರೆಗೆ ಈ ರೀತಿ ಬಾಡಿಸ್ಬೇಕು. ಎರಡು ನಿಮಿಷ ಆದ ನಂತರ ಸ್ವಲ್ಪ ನೀರು ಹಾಕಿ ಕುದಿಯಲು ಮೇಲೆ ಒಂದು ಪ್ಲೇಟ್ ಮುಚ್ಚಿಡಬೇಕು. ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ರೊಟ್ಟಿ ಚಪಾತಿ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಮನೆಯಲ್ಲಿ ಈ ಬದನೆಕಾಯಿ ಎಣ್ಣೆಗಾಯಿ ಪಲ್ಯನ ತುಂಬ ಇಷ್ಟಪಟ್ಟು ತಿಂತಾರೆ. ನಿಮಗೂ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ, ಮಾಡಿ ನೋಡಿ. ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಸಿಂಪಲ್ ಆಗಿರುತ್ತೆ. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ ಬಳಸಿ ಮಾಡುವಂಥ ಪಲ್ಯ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿರಿ ಎಷ್ಟು ಚಂದ ಈ ರೀತಿ ಸ್ವಲ್ಪ ನೀರಾಕಿ ಕುದಿಸಿದರೆ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ರೆಡಿ.